ಎಲ್ರಿಗೂ ನಮಸ್ಕಾರ, Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ಈರುಳ್ಳಿ ಬೋಂಡ ರೆಡಿ ಮಾಡೋದನ್ನ ರೆಸಿಪಿನ ತೋರಿಸ್ಕೊಡ್ತೀನಿ, ಬನ್ನಿ ವಿಡಿಯೋ. ಕಡಲೆ ಹಿಟ್ಟಿನಲ್ಲಿ ಈರುಳ್ಳಿ ಬೋಂಡ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳ್ತೀನಿ. ಇದು ಮೊದಲನೇದಾಗಿ ಕಡಲೆ ಹಿಟ್ಟು. ಈ ಕಡಲೆ ಹಿಟ್ಟು ನಾವೇ ಮನೆಯಲ್ಲೇ ಮಿಲ್ ಮಾಡಿಸಿರೋದು. ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ ಮೂರನ್ನು ಸಮ ಪ್ರಮಾಣದಲ್ಲಿ ಮಿಲ್ ಮಾಡಿಸಿ ಇಟ್ಕೊಂಡಿರೋಂಥ ಕಡಲೆ ಹಿಟ್ಟಿದು ಒಂದು ಬಟ್ಲು, 2 ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು 3, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಕಟ್ ಮಾಡಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ಆಮೇಲೆ ಅಜ್ವಾನ, ಇದು ಅಜ್ವಾನ ಹಾಕೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಅದಕ್ಕೋಸ್ಕರ ಜೀರಿಗೆ ಅಜ್ವಾನ ಹಾಕೋದು. ಅದನ್ನು ಸ್ವಲ್ಪ ಜಜ್ಜಿ ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೆ ಹಾಕ್ಬೋದು, ಜಜ್ಜಿ ಕೂಡ ಹಾಕ್ಬೋದು. ಆಮೇಲೆ ಖಾರದ ಪುಡಿ, ನಮಗೆ ಖಾರ ತುಂಬ ಸ್ಟ್ರಾಂಗ್ ಬೇಕು ಅಂದರೆ ಖಾರದ ಪುಡಿ, ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಸೋಡಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಗಟ್ಟಿಗೆ ಕಲಿಸ್ಬೇಕಿದು. ಈ ಥರ ಸಾಫ್ಟಾಗಿ ಕಲಿಸ್ಕೋಬೇಕು. ತೀರಾ ಗಟ್ಟಿಗೂ ಅಲ್ಲ, ತೆಳ್ಳಗೂ ಅಲ್ಲ. ಗಟ್ಟಿಗಿದ್ರೆ ಒಳಗೆ ಬೇಯಲ್ಲ, ತೆಳ್ಳಗಾದರೆ ಬೇಗ ಬೇಯೋದಿಲ್ಲ. ಈ ಥರ ಸಾಫ್ಟಾಗಿ ಕಲಸಿ 5 ನಿಮಿಷ ಮುಚ್ಚಿಡೋಣ. ಈ ಥರ ಒಂದು ಕಪ್ ಆಯಿಲ ಹಾಕ್ಕೊಂಡು ಇದನ್ನು ಕಾಯಿಸ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಅದು 5 ನಿಮಿಷ ಅಷ್ಟೊತ್ತಿಗೆ ಇದಾಗೋದು, ನೆಂದ್ಕೊಳ್ಳುತ್ತೆ. ಅದರಿಂದ ಸ್ಟಾರ್ಟ್ ಮಾಡೋಣ. ಇದು 5 ಮಿನಿಟ್ಸ್ ನೆಂದ್ಕೊಂಡಿರುತ್ತೆ ಚೆನ್ನಾಗಿ. ಈ ಥರ ಆದಮೇಲೆ ಎಣ್ಣೆ ಕಾದಿರುತ್ತೆ, ಅದರೊಳಗೆ ಒಂದೊಂದೇ ಚಿಕ್ಕ ಚಿಕ್ಕದಾಗಿ ಹಾಕಿದ್ರೆ, ಗುಂಡು ಗುಂಡಕ್ಕೆ ಒಂದೊಂದೇ ಚಿಕ್ಕದಾಗಿ ಹಾಕಿದ್ರೆ ಈ ಥರ ಬೇಯ್ತಾ ಇರುತ್ತೆ. ಇದು ಮಕ್ಕಳಿಗೆ, ದೊಡ್ಡವರು ಎಲ್ಲರೂ ಫಂಕ್ಷನ್ನಲ್ಲೂ ಕೂಡ ಮಾಡ್ಬೋದು. snacks ಆಗಿ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಮಂಡಕ್ಕಿ ಜೊತೆಗೆ ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಗೋಲ್ಡ್ ಕಲರ್ ಆಗ್ತಾ ಹೋಗುತ್ತೆ, ಬೆಂದಿರುತ್ತೆ. ಈ ಗೋಲ್ಡ್ ಕಲರ್ ಆದರೆ ಬೆಂದಿರುತ್ತೆ ಅಂತ ಆವಾಗ ಇದನ್ನು ತೆಗೆದ್ರೆ ಆಯಿತು. ಇದು ಮೀಡಿಯಮ್ ಫ್ಲೇವರಲ್ಲೇ ಬೇಯಿಸಿದ್ರೆ ಚೆನ್ನಾಗಿ ಒಳಗೆಲ್ಲ ಬೇಯ್ದಿರುತ್ತೆ. ಈ ಈರುಳ್ಳಿ ಬೋಂಡ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.